ಅವಂತಿ ರಾಜ್ಯವನ್ನು ರಾಜ ಸುರೇಶಚಂದ್ರ ಆಳುತ್ತಿದ್ದ. ಆತನ ಆಸ್ಥಾನದಲ್ಲಿ ರಂಗರಾಜು ಎಂಬ ಪಂಡಿತನೊಬ್ಬನಿದ್ದ. ತನಗಿಂತ ಜಾಣರಾದ ಪಂಡಿತರು ಈ ರಾಜ್ಯದಲ್ಲಿಯೇ ಇಲ್ಲ ಎಂಬ ಅಹಂಕಾರದಲ್ಲಿ ಆತ ಮೆರೆಯುತ್ತಿದ್ದ. ರಾಜ್ಯದಲ್ಲಿರುವ ಗಾನ ವಿದುಷಿಗಳು, ಕಲಾವಿದರೆಲ್ಲ ಆತನನ್ನು ಹೊಗಳಿ ಅಟ್ಟಕ್ಕೇರಿಸಿದ ನಂತರವೇ ರಾಜನ ಭೇಟಿಗೆ ಅನುಮತಿ ಮಾಡಿಕೊಡುತ್ತಿದ್ದ. ರಾಜಾಶ್ರಯವನ್ನು ಬಯಸಿ ಬಂದ ಸಮರ್ಥ ಪಂಡಿತರಿಗೆಲ್ಲ ವಕ್ರ ಪ್ರಶ್ನೆಗಳನ್ನು ಕೇಳಿ ಅವಮಾನಿಸಿ ಕಳಿಸುತ್ತಿದ್ದ. ಪಂಡಿತನ ಈ ನಡವಳಿಕೆಯಿಂದ ಬೇಸತ್ತ ಎಷ್ಟೋ ಜನ ಪಂಡಿತರು ನೆರೆ ರಾಜ್ಯಗಳಿಗೆ ವಲಸೆ ಹೋಗುತ್ತಿದ್ದರು. ಇದೇ ಸಮಯದಲ್ಲಿ ಗುರುವಿಜಯನೆಂಬ ಯುವಕ ವಿನಯಭೂಷಣರ ಗುರುಕುಲದಲ್ಲಿ ವಿದ್ಯೆ ಕಲಿತು ಗುರುಗಳ ಅಣತಿಯಂತೆ ರಾಜಾಶ್ರಯವನ್ನು ಬಯಸಿ ಬಂದ. ರಂಗರಾಜು ಆತನನ್ನು ದ್ವಾರದಲ್ಲಿಯೇ ತಡೆದು, ಅರಸನನ್ನು ಭೇಟಿಯಾಗಬೇಕಿದ್ದರೆ ಆತನ ಕುಟುಂಬದಲ್ಲಿರುವ 50 ಜನರ ಹೆಸರುಗಳನ್ನು ಪಟಪಟನೆ ಹೇಳಬೇಕು ಎಂದ. ಗುರುವಿಜಯನಿಗೆ ರಾಜನ ಹೆಸರು ಗೊತ್ತಿತ್ತೇ ವಿನಃ ಆತನ ಬಂಧುಗಳ ಪರಿಚಯವಿರಲಿಲ್ಲ. ಎಂದಿನಂತೆ ರಂಗರಾಜು ಆತನನ್ನು ಅವಮಾನಿಸಿ ಕಳಿಸಿದ. ಗುರುವಿಜಯ ಉಪಾಯ ಕಾಣದೆ ತನ್ನ ಗುರುಗಳಾದ ವಿನಯಭೂಷಣರಲ್ಲಿಗೆ ತೆರಳಿ ನಡೆದ ವಿಷಯವನ್ನೆಲ್ಲ ತಿಳಿಸಿದ. ವಿನಯಭೂಷಣರಿಗೆ ರಂಗರಾಜುವಿನ ಕುಟಿಲತೆ ತಿಳಿಯಿತು. ಅವರು ಗುರುವಿಜಯನಿಗೆ ರಾಜನನ್ನು ಭೇಟಿಯಾಗುವ ಉಪಾಯ ತಿಳಿಸಿದರು. ಗುರುಗಳ ಮಾತಿನಂತೆ ಗುರುವಿಜಯ ಅಗಸನ ವೇಷ ಧರಿಸಿ ಮಹಾರಾಣಿಯ ಅಂತಃಪುರಕ್ಕೆ ತೆರಳಿ ನಡೆದ ವಿಷಯ ತಿಳಿಸಿದ. ಮಹಾರಾಣಿ ಮಾರನೆಯ ದಿನ ಅಗಸನ ವೇಷದಲ್ಲಿಯೇ ಬಂದು ತನ್ನನ್ನು ಭೇಟಿಯಾಗಲು ತಿಳಿಸಿದಳು. ಮಾರನೆಯ ದಿನ ಮಹಾರಾಣಿ ಅಗಸನ ವೇಷ ಧರಿಸಿದ್ದ ಗುರುವಿಜಯನನ್ನು ಮಹಾರಾಜನ ಆಸ್ಥಾನಕ್ಕೆ ಕರೆದುಕೊಂಡು ಹೋದಳು. ಮಹಾರಾಣಿ ಜೊತೆಯಲ್ಲಿದ್ದುದರಿಂದ ದ್ವಾರಪಾಲಕರಾಗಲಿ ಪಂಡಿತ ರಂಗರಾಜುವಾಗಲಿ ಅವರನ್ನು ತಡೆಯಲಿಲ್ಲ. ಮಹಾರಾಣಿ ರಾಜನಿಗೆ, ಮಹಾರಾಜ, ನೆರೆ ರಾಜ್ಯದ ಈ ಅಗಸ ತನ್ನನ್ನು ತುಂಬಾ ಜಾಣನೆಂದು ಜಂಬ ಕೊಚ್ಚಿಕೊಳ್ಳುತ್ತಾ ಇದ್ದಾನೆ. ಪಂಡಿತರಾದ ರಂಗರಾಜು ಅವರನ್ನು ಸೋಲಿಸಿದರೆ ಮಾತ್ರ ನೀನು ಜಾಣನೆಂದು ಒಪ್ಪಿಕೊಳ್ಳುತ್ತೇನೆ ಎಂದು ಪಂಥ ಕಟ್ಟಿ ಆತನನ್ನು ಆಸ್ಥಾನಕ್ಕೆ ಕರೆತಂದಿರುವೆ ಎಂದು ತಿಳಿಸಿದಳು. ರಂಗರಾಜುವಿಗೆ ತಡೆಯಲಾರದಷ್ಟು ಕೋಪ ಬಂತು. ನನ್ನ ವಿದ್ವತ್ತಿಗೆ ಸಮಾನರಾದ ಪಂಡಿತರು ಇಡೀ ರಾಜ್ಯದಲ್ಲಿಯೇ ಇಲ್ಲ. ಅಂತಹದರಲ್ಲಿ ಸಾಧಾರಣನಾದ ಅಗಸನ ಎದುರು ನನ್ನ ವಿದ್ವತ್ತನ್ನು ಪ್ರದರ್ಶಿಸಬೇಕೆ ಎಂದು ತನ್ನ ಕೋಪ ಪ್ರದರ್ಶಿಸಿದ. ಅದಕ್ಕುತ್ತರವಾಗಿ ಮಹಾರಾಣಿ, ನೀವು ಪ್ರಧಾನ ಪಂಡಿತರೆಂಬುದು ನಮಗೂ ತಿಳಿದಿದೆ. ನೀವು ನಿಮಿಷಗಳಲ್ಲಿ ಈತನನ್ನು ಸೋಲಿಸಬಲ್ಲಿರೆಂಬ ನಂಬಿಕೆ ನಮಗಿದೆ. ಅದಕ್ಕೆಂದೇ ಯೋಚಿಸದೆ ಧೈರ್ಯದಿಂದ ಈ ಸವಾಲು ಸ್ವೀಕರಿಸಿ ಎಂದಳು. ಮಹಾರಾಣಿಯ ಹೊಗಳಿಕೆಯಿಂದ ಉಬ್ಬಿದ ರಂಗರಾಜು ಅಗಸನ ಸವಾಲಿಗೆ ಒಪ್ಪಿ ವಿಜಯಗುರುರಾಜನನ್ನು ಕುರಿತು, ನಿನ್ನ ಪ್ರಶ್ನೆಗಳನ್ನು ಬೇಗ ಬೇಗ ಕೇಳು.
ನಿನ್ನೊಡನೆ ಕಾಲಹರಣ ಮಾಡಲು ನನಗೆ ಮನಸ್ಸಿಲ್ಲ ಎಂದ. ಮೆಲ್ಲಗೆ ನಕ್ಕ ವಿಜಯಗುರುರಾಜ, ನಾನು ನಿಮಗೆ ತೀರ ಸಾಮಾನ್ಯವೆನಿಸುವ ಮೂರು ಪ್ರಶ್ನೆಗಳನ್ನು ಕೇಳುತ್ತೇನೆ. ಅದಕ್ಕುತ್ತರಿಸಿದರೆ ಸಾಕು ಎಂದ. ನನ್ನ ಮೊದಲನೆಯ ಪ್ರಶ್ನೆ, ಇಡೀ ರಾಜ್ಯವನ್ನು ಆರೋಗ್ಯಪೂರ್ಣವಾಗಿಸುವುದು ಹೇಗೆ? ಅದಕ್ಕುತ್ತರವಾಗಿ ಪಂಡಿತ, ವೈದ್ಯರನ್ನು ಹೆಚ್ಚಾಗಿ ನಿಯುಕ್ತಿಗೊಳಿಸಬೇಕು ಎಂದ. ತಕ್ಷಣವೇ ವಿಜಯಗುರುರಾಜ, ನಿಮ್ಮ ಉತ್ತರ ತಪ್ಪು ಪಂಡಿತರೇ, ಸೋಮಾರಿತನವೆಂಬ ರೋಗವನ್ನು ಹೋಗಲಾಡಿಸಿದರೆ ಮಾತ್ರ ರಾಜ್ಯ ಆರೋಗ್ಯಪೂರ್ಣ ಮಾತ್ರವಲ್ಲ ಸಂಪದ್ಭರಿತವಾಗುತ್ತದೆ ಎಂದ. ನಂತರ ಮುಂದುವರಿದು ನನ್ನ ಎರಡನೆಯ ಪ್ರಶ್ನೆ, ಗುಣಗಳಲ್ಲಿ ಉತ್ತಮವಾಗಿರುವುದು ಯಾವುದು ಎಂದು ಕೇಳಿದ. ಅದಕ್ಕುತ್ತರವಾಗಿ ಪಂಡಿತ, ಶಾಸ್ತ್ರಗಳನ್ನು ಕಲಿತು ನನ್ನ ಹಾಗೆ ಪಂಡಿತನಾಗಿ ಶೋಭಿಸುವುದು ಎಂದ. ಮೆಲ್ಲಗೆ ನಕ್ಕ ವಿಜಯಗುರುರಾಜ, ಪಂಡಿತರೇ, ನಿಮ್ಮ ಎರಡನೆಯ ಉತ್ತರವೂ ತಪ್ಪು. ಸರಿಯಾದ ಉತ್ತರವೆಂದರೆ ಸೌಜನ್ಯ. ಎಷ್ಟೇ ವಿದ್ಯೆ ಕಲಿತರೂ ಸೌಜನ್ಯ, ವಿನಯಗಳಿಲ್ಲದಿದ್ದರೆ ವಿದ್ಯೆ ನಿರರ್ಥಕವೆನಿಸುತ್ತದೆ ಎಂದ. ಸರಿ, ನನ್ನ ಮೂರನೆಯ ಪ್ರಶ್ನೆಯೆಂದರೆ, ಎಷ್ಟೇ ಹಂಚಿದರೂ ಖರ್ಚಾಗದೆ ಹೆಚ್ಚಾಗುವ ಆಸ್ತಿ ಯಾವುದು ಎಂದು ಕೇಳಿದ. ಅದಕ್ಕುತ್ತರಿಸಲು ಹೆಣಗಾಡಿದ ಪಂಡಿತ ಕಡೆಗೆ ಚಿನ್ನ, ಆಭರಣ, ರಜತಗಳ ಹೆಸರನ್ನು ಹೇಳಿದ. ಅದಕ್ಕೆ ವಿಜಯಗುರುರಾಜ, ಪಂಡಿತರೇ, ನಿಜವಾದ ಆಸ್ತಿಯೆಂದರೆ ಸಂತೋಷ. ಎಷ್ಟು ಜನರಿಗೆ ಹಂಚಿದರೂ ಸಂತೋಷ ಖರ್ಚಾಗದು. ನಿಮ್ಮ ಹತ್ತಿರ ಈ ಆಸ್ತಿ ಇಲ್ಲವೇ ಇಲ್ಲ ಎಂದು ಪರಿಹಾಸ್ಯ ಮಾಡಿದ. ವಿಜಯಗುರುರಾಜನ ಉತ್ತರಗಳಿಗೆ ಮಹಾರಾಜ, ಮಹಾರಾಣಿಯೊಂದಿಗೆ ಸಭಾಸದರೆಲ್ಲ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾಮಾನ್ಯ ಅಗಸನ ಕೈಲಿ ಸೋಲಬೇಕಾಗಿ ಬಂದ ಪಂಡಿತ ರಂಗರಾಜುವಿಗೆ ಕೋಪ ಹಾಗೂ ಅಸಹಾಯಕತೆಗಳಿಂದ ಕಣ್ಣಲ್ಲಿ ನೀರು ಬಂತು. ಆ ಸಮಯದಲ್ಲಿಯೇ ಅಲ್ಲಿಗೆ ಬಂದ ವಿನಯಭೂಷಣ ಗುರುಗಳು ವಿಜಯಗುರುರಾಜನ ನಿಜವಾದ ಪರಿಚಯ ಹಾಗೂ ಪಂಡಿತ ರಂಗರಾಜುವಿನ ದುರ್ವರ್ತನೆಗಳ ಬಗ್ಗೆ ಮಹಾರಾಜನಿಗೆ ಮನವರಿಕೆ ಮಾಡಿಕೊಟ್ಟರು. ರಂಗರಾಜುವಿನ ದುರಹಂಕಾರ ಹಾಗೂ ಸ್ವಾರ್ಥ ಗುಣಗಳ ಬಗ್ಗೆ ಗುರುಗಳಿಂದ ತಿಳಿದ ಮಹಾರಾಜ ಆತನನ್ನು ಆಸ್ಥಾನದಿಂದ ಹೊರಗೆ ತಳ್ಳಲು ಸೇವಕರಿಗೆ ಆಜ್ಞಾಪಿಸಿದ. ಆಗ ವಿಜಯಗುರುರಾಜ, ಮಹಾರಾಜ, ಪಂಡಿತರು ತಮ್ಮ ವರ್ತನೆಗಳನ್ನು ಬದಲಾಯಿಸಿಕೊಳ್ಳಲು ದಯವಿಟ್ಟು ಒಂದು ಅವಕಾಶ ನೀಡಬೇಕೆಂದು ಪ್ರಾರ್ಥಿಸುತ್ತೇನೆ. ಇನ್ನು ಮುಂದೆ ರಾಜಾಶ್ರಯ ಬೇಡಿ ಬರುವ ಪಂಡಿತರು, ಕಲಾವಿದರಿಗೆಲ್ಲ ಅವಕಾಶ ನೀಡಿ ಪುರಸ್ಕರಿಸಬೇಕೆಂದು ನಿಮ್ಮಲ್ಲಿ ಬೇಡುತ್ತೇನೆ ಎಂದು ಕೇಳಿದ. ತನ್ನನ್ನು ಆಸ್ಥಾನಕ್ಕೆ ಕರೆ ತಂದು
ಪಂಡಿತರನ್ನು ಸೋಲಿಸಲು ಅನುವು ಮಾಡಿಕೊಟ್ಟ ಮಹಾರಾಣಿಗೂ ಧನ್ಯವಾದಗಳನ್ನರ್ಪಿಸಿದ. ವಿಜಯಗುರುರಾಜನ ಮಾತುಗಳಿಂದ ಸುಪ್ರೀತನಾದ ಮಹಾರಾಜ ಆತನನ್ನು ಬಿರುದು, ಸನ್ಮಾನಗಳೊಂದಿಗೆ ಸತ್ಕರಿಸಿ ತನ್ನ ಆಸ್ಥಾನದಲ್ಲಿಯೇ ಇರಿಸಿಕೊಂಡ. ನೀತಿ, ವಿದ್ಯೆಗೆ ವಿನಯವೇ ಭೂಷಣ, ಅಹಂಕಾರಕ್ಕೆ ಅವಮಾನವೇ ಫಲ.